ಏನ್ರ ಅಲ್ಲಿ ನಿನ್ ಸಂಬಂಧ ಟ್ರೈನ್ ಹೊಳ್ಳಿ ತರ್ಸ್ಯಾರ ಅವ್ರ. ಇನ್ ಮ್ಯಾಗರ ಚಂದಾಗಿ ಹತ್ತು ಹೋಗ್. ಆ ಆ ಮೊದಲು ಕೇಳ್ಕೋರ ಮಾಸ್ತರ ನಮ್ಮ ಸವಾಲಿನ ಉತ್ತರಾನ. ಇವ್ರು ನಮಗ ಅಪ್ಪಿ ಏನಾಗತ್ತಾರ. ವಯಸ್ಸು ಎಷ್ಟು ತಮ್ಮ ನಿಂಗೆ? ಇಲ್ಲೇ ತೆಂಗಿನ ತೆಗ್ದಿರಲ್ಲ ಅಲ್ಲಿ ವೈರ್. ಬರ್ಕೊಡಿ ಹಂಗ ಈ ಬಾಜು ಮಾಸ್ತರ ಅಂದ್ರ ಮಾರುತಿ ಮಾಸ್ತರ್ ಪ್ರಶ್ನೆ ಕುತ್ರ. ಭೀಮನ ಘರ್ಜನೆಯ ಶಬ್ದವನ್ನು ಕೇಳಿ, ಭೀಮನ ಘರ್ಜನೆಯ ಶಬ್ದವನ್ನು ಕೇಳಿ ಜರಾಸಂಧನು ಮನೆಯಿಂದ ಹೊರಗೆ ಬಂದನು. ಆ ಶ್ರೀ ಸಿದ್ಧಲಿಂಗೇಶ ಶೆರೆವಾಡ, ಶ್ರೀ ಬಸಣ್ಣ ಗುಡೇನ ಕಟ್ಟಿ ಇವರ ಅಭಿಮಾನಿ ಬಳಗ ಸಾಕಿನ ಶೆರೆವಾಡ 51 ಕೊಟ್ಟಾರವರಿಗೆ ಚಿರಋಣಿಯಾದೇನ. ಅದೇ ರೀತಿ ನಮ್ಮ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕ ಕಡತಿ ಗ್ರಾಮದ ನಮ್ಮ ಅಭಿಮಾನಿ ನಮ್ಮ ಕೊಟ್ರೇಶನ್ನ 201 ಕೊಟ್ಟಾರವರಿಗೆ ಮಾಡ್ತೇನ್ರಿ ನಮ್ಮ ಶರಣು. ನೋಡ, ಇನ್ನು ಅದಾವ ನೆಕ್ಸ್ಟ್ ಹೇಳೋಣ ಅಂತ ಆಯಾರ ಬೇಸರ ಆಗಬಾರ್ದ. ಈಗ ಒಂದ್ ಘರ್ಷಣೆ ಮಾಡಿಬಿಟ್ರಿ ಗುರುಗಳ. ಆರೂಢ ಅಂದ್ರೆ ಏನು? ಆ ರೂಢದಿ ಮೆರದಿ, ಈ ರೂಢದಿ ಮೆರದಿ ಅಂದ್ರ ಆ ರೂಢ ಅಂದ್ರ ಅವಾಗಿನ ಕಾಲದವ್ರ ಅಂತ ಮಾಸ್ತರ. ಅವಾಗೂ ಇದ್ದವ್ರು, ಇವಾಗೂ ಇದ್ದವ್ರು, ಎಂದೆಂದಿಗೂ ಇರೋರು.
ನಿನಗ್ ಬುಕ್ನ್ಯಾಗಿಂದ ಹೇಳಿಲ್ಲ ಏನ? ನಿನಗ್ ಬುಕ್ನ್ಯಾಗ ಕೇಳಿ ನೀನು ಹೇಳ್ತೇನೆ ನೆಕ್ಸ್ಟ್ ಕೇಳುವಂತಿ. ಹಂಗ ಸಿದ್ಧಾರೂಢರ ಬಗ್ಗೆ ಚರ್ಚೆ ಮಾಡ್ಕೊಂತವ ನೋಡು. ಎತ್ತಾಗಿನ ನಮ್ಮ ಮೊನ್ನೆ ಅಪ್ಪಾಜಿಯಾದಂತ ನಮ್ಮ ಮಾಸ್ತರ, ಇವ್ರು ಮೊನ್ನೆ ಅಪ್ಪಾಜಿ ಆಗ್ಯಾರ. ಅಪ್ಪಿ ಅನ್ನೋದಕ್ಕೆ ಸಿಟ್ಟು ಬಂದೈತಿ ಇವ್ರಿಗೆ. ಇಲ್ಲ, ಅವನ್ ಗೊತ್ತಿಲ್ಲ, ನೆನಪಾರ ನಾವು ನೀವು ಅಪ್ಪಾಜಿ ಆಗಿರ್ಲಿಲ್ಲ ಅಂತಲ್ಲ. ಆದ್ರ ನನಗೊಂದು ಮಾತಂದು ಏನಂತ, ದಿನಾನು ಆರ್ಕೆಸ್ಟ್ರಾ ಹಾಡಾಕ್ ಹೊಕ್ಕಿದೆ, ಆ ಕಡೆ ಬಳಿ ಸಪ್ಳ ಈ ಕಡೆ ಬಳಿ ಸಪ್ಳ. ಇವತ್ತಿ ಜನ ನೋಡಿ ನನಗೀಗ ಎರಡು ಕಡೆ ಬಳಿ ಸಪ್ಪಳ ಕೇಳ್ದಂಗ ಆಗತ್ತೈತಿ. ಇಬ್ಬರು ಸೇಂಟ್ ಹೊಡ್ಕೊಂಡ ಬಂದಿರಿ ಇವತ್ತು, ಹಂಗ ನಾರಾಕತ್ತೀರಿ ನೀವು. ನನಗೇನ್ ನೀವು ಗಂಡ ಮಕ್ಳು ಅನ್ಸವಾಲ್ರಿ. ಇನ್ನು ಎರಡು ಹುಡುಗಿಯರ ಆಜು ಬಾಜು ಡ್ಯಾನ್ಸ್ ಹೊಡ್ಯಾತಾವ ಅನ್ಸಾತತಿ. ಕಲೆ ಅನ್ನೋದು ಯಾರ ಹತ್ರ ಇರ್ತೈತಿ ಮಾಸ್ತರ? ಮುಚ್ಚಿಟ್ರ ಕೊಳಿತೈತಿ, ಬಿಚ್ಚಿಟ್ರ ಬೆಳಿತೈತಿ. ಇತ್ತಿತ್ಲಾಗ ನಮ್ಮ ಅಭಿಮಾನಿ ದೇವರುಗಳು ಅದಕ್ಕೆ ಕರೆದಾರ, ಅದಕ್ಕೂ ಹೊಂಟೇವಿ. ನೀವು ಇಬ್ರು ಬರೋಂಗದಿರನ ನಿಮಗ ಪೆಟ್ಟಿಗೆ ಬಾರಿಸಿ ಮನ್ಯಾಗ ಹೋಗಿ ಮಕ್ಕಳದು ವಜ್ಜೆ ಆಗಿರ್ತೈತಿ. ಇನ್ನು ಅದಕ್ಕೆ ಬಂದ್ರೆ ಅಂತೂ ಮನೆಗೆ ಹತ್ತುದಿಲ್ಲ ನೀವು, ಗೊತ್ತೈತಿ ನನಗಿರ್ಲಿ. ನಮ್ಮ ಗುರುಗಳು ಏನ್ ಹಾಡಿದ್ರ ಮಾಂತೇಶ್ ಅವ್ರ, ಇತ್ತಿತ್ಲಾಗ ಕಣ್ಣೆ ಸಿಗುವಲ್ಲು ರೈತರಿಗೆ. ಕರೆ ಅದು ಬಾಸ್ತಾರೆ. ಯಾಕಂದ್ರ ಮೊದಲು ನಾವು ರೈತರಾದಾರ ಸುದ್ದಿರ್ಬೇಕ. ಈಗ ನನ್ನ ಮನ್ಯಾಗ ನಾವು ಒಬ್ಬ ರೈತ, ನನ್ನ ಮನ್ಯಾಗ ಒಂದು ಕನ್ಯೆ ಐತೆ ಅಂದ್ರ ಬರೀ ನೌಕರಿ ಗಂಡನ್ ಹುಡುಕಾಡ್ತಾನ. ನಾನ ತಿಳ್ಕೊಂಡ್ರೆ ರೈತರ ಮನೆಗೆ ಕನ್ಯೆ ಕೊಟ್ರೆ ಮೊದಲು ಇರೋದು ನಮ್ಮಂತೆ ತಪ್ಪು. ನಾವು ಅದನ್ನ ಸರಿಪಡಿಸ್ಕೋಬೇಕ. ನಾವು ರೈತರಿದ್ದವ್ರ ರೈತರಿಗೆ ಕನ್ಯೆ ಕೊಟ್ರ ಯಾವತ್ತು ಯಾವ್ದಕ್ಕೂ ಬರಗಾಲ ಬರಂಗಿಲ್ಲ. ಹಿಂಗಾಗಿ ನಿನ್ನ ಪರಿಸ್ಥಿತಿ ಅಂತೂ ಹೇಳಕ್ ನಾವಲ್ಲ. ಈಗ ಒಂದ್ 2 ವರ್ಷ ಸುದ್ದಾದಿನಿ, ಬಾಳೆ ಸುದ್ದಾದ್ನಿಂದ ನಮ್ಮ ಇವ್ ಹೇಳ್ತಿ ಡಗ್ಗ ಮಾಸ್ತರ್ಗಳಿಗೆ ನೀವು ಅದನ್ನ ತಿಕ್ಕೋದಂತೇಳಿ. ನಿಂದೇನಾಗೈತೆ ಗೊತ್ತಿಲ್ಲ ನನಗೆ, ಇವತ್ತು ಮಾತ್ರ ಫಿಕ್ಸ್ ಮಾಡಿ ಬಂದೆವು ಮೊನ್ನೆ. ನಿಂದು ಫಿಕ್ಸ್ ಆಗೈತೆ? ನಿಮ್ಮದು ಲಗ್ನ ಖರ್ಚು ಕೊಡಾರ ಯಾರು ಇಲ್ಲ. ಮತ್ತೆ ಅವ್ರದೈತಿ, ಅವ ಸಿದ್ಧ ಬಲಿ ಹಾಕ್ಯಾನ ನಾವು ಅರ್ಧ ಲಗ್ನ ಖರ್ಚಾತ. ಇವ ನೋಡ್ತೇನೆ, ನಾನು ಲಗ್ನಕ್ಕೆ ಬರ್ತೇನೆ, 500 ಒಂದ್ ಆಯಾರ ಬರ್ಸಿ ನೀ ಹೇಳ್ದಂಗೆ ಕೇಳ್ತೇನೆ. ನೋಡೇನಿ ಮಾಸ್ತರ, ಬಾಳ ದಿವಸ ಆತ ನಿಮ್ಮ ಮಾಸ್ತರ್ ಹೇಳಕತ್ತಿ. ಹಿಮ್ಯಾಳದವ್ರಿಗೆ ಲಗ್ನಾರ ಮಾಡ್ಕೊಂಡ್ರ ಅರ್ಧ ತೊಲಿ ಬಂಗಾರ ತರ್ತೇನಂತಾನ. 20 ಹಿಮ್ಯಾಳ ಚೇಂಜ್ ಆತ, ಅವ್ರಿಗೆ ನೀವು 10 ರೂಪಾಯಿ ಹೆಚ್ಚಿಗೆ ಕೊಟ್ಟಿಲ್ಲ. ಹಂಗ ಹೋದ್ರ ಅವ್ರು ಬಿಟ್ಬಿಟ್ಟ. ಲಗ್ನದೊಳಗೆ ಕೆಡಿಸ್ಕೊಂಡ್ಬಿಡ್ತಾನ, ಆಯಾರ ಹಾಕೋದಕ್ಕಂತ ಗೊತ್ತೈತ್ ನನಗೆ. ಎಲ್ಲಿ ಈಗ ನಮ್ಮ ಮಾತೇಶ್ ಏನ್ ಹಾಡಿದ, ರೈತ ಅಂದ್ರೇನ, ರೈತಗೆ ಕನ್ಯೆ ಕೊಡುವಲ್ರ ಅನ್ನುವಂಥದ್ದೊಂದು ಹಾಡು ಹಾಡಿದ. ನಾವ ಕನ್ಯೆ ಸಿಗಬೇಕಂದ್ರ ನಾವು ಹೊರಗಿನ ಸಂಪತ್ತು ನೋಡಕ್ ಹೋಗಬಾರ್ದ. ಮೊದಲು ನಮ್ಮ ಸಂಪತ್ತು, ಸಂಪತ್ತಿನೊಳಗೆ ಹೆಚ್ಚಿನ ಸಂಪತ್ತಂದ್ರ ಶರೀರ ಸಂಪತ್ತ. ಆ ಸಂಪತ್ತನ್ನ ನಾವು ಕಾಕೋವಲ್ಲಿ ವಿದ್ಯುತ್ತಾಗ ನೋಡ್ರಿ, ನಮ್ಮ ಯಾವ ಗಾಳ ಕುಂತಾನ ಕಡೆ ಕೈ ನೋಡ್ರಿ, ಅವನ ಕೈ ಕಾಲು ನೋಡ್ರಿ, ಒಂದ್ 25 ಕೆಜಿ ಇಲ್ಲ ಅವ್ನು. ಇವ್ ಕನ್ಯೆ ಕೊಡಂದ್ರೆ ಯಾರು ಕೊಡ್ಬೇಕು? ಅದಕ್ಕ ಮೊದಲ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕ, ನಮ್ಮಲ್ಲಿರುವಂತ ಸಂಪತ್ತನ್ನ ಕಾಕೋಬೇಕ. ಅದ್ರ ಬಗ್ಗೆ ಒಂದು ಸಾಹಿತ್ಯ, ಅದ್ರಾಗ ಮೊಬೈಲ್ನು ಐತಿ, ಅದು ಎಲ್ಲದಕ್ಕೂ ಉಪಯೋಗ ಐತಿ. ಆದ್ರ ಒಳ್ಳೇದಕ್ಕೆ ಯೂಸ್ ಮಾಡಿದ್ರೆ ಒಳ್ಳೇದಕ್ಕತಿ, ಕೆಟ್ಟದಕ್ಕೆ ಮಾಡಿದ್ರೆ ಕೆಟ್ಟದಕ್ಕತಿ. ಸಂಗು ಟಿಕೆಟ್ ಕೊಡಕ್ಕೆ ಚಲೋ ಮಾಡ್ರಿ ಹೇಳ. ಕೊಟೇಶನ್ ಅಲ್ಲಿಂದ ಗಾಡ್ಯಾಗ ಹಾಕೊಂಡ್ ಬಂದಿದ್ನ, 2000 ಆಯಾರ ಮಾಡ್ಯಾನ ಅಂದ್ರೆ ಹೌದಾ? ಮತ್ತ ಅವ ಎಲ್ಲಿ ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಈ ಚಾಲಿಗೆ ನಮ್ಮದೊಂದು ಹಾಡು. ಅವ್ರು ಹೆಂಗ ಜನರಲ್ ಹಾಡ್ಯಾರಲ್ಲ, ನಮ್ಮದು ಜನರಲ್ಲ. ಆ ಕಡೆಯಿಂದ ಏನ್ ಬರ್ತೈತಿ ನಿಮ್ಮ ಕುದುರೆ ಏನಾರ ಹೊಡೆದು ಬಿದ್ದು ಅಂದ್ರ ನಾನು ಹಿಂದಿಂದ ಯಾರು ಕುದುರೆ ಬಿಡವನ, ಅವನ ಕಡೆ ಕುದುರೆ ಇಲ್ಲ, ಅವನ್ ಕತ್ತಿ ಹುಡುಕಾಡೋನು. ಎಂತದ ಬರ್ತಾ ನೋಡು ತಮ್ಮ ಕಲಿಗಾಲ, ಎಲ್ಲರ ಕೈಯಾಗ ನೋಡು ಎನ್ನ ಪಾಯ್ಸಿ ಮೊಬೈಲ, ಸರಿಸಿ ಸರಿಸಿ ಬೆರಳನಗೇರಿ ಉಳದಿಲ್ಲ, ಸರಿಸಿ ಸರಿಸಿ ಬೆರಳನಗೇರಿ ಉಳದಿಲ್ಲ, ನೋಡಿ ನೋಡಿ ಕಣ್ಣ ದೃಷ್ಟಿ ಕಾಣ್ತಿಲ್ಲ. ನೋಡ, ಒಳ್ಳೇದಕ್ಕೂ ಐತಿ ಕೆಟ್ಟದಕ್ಕೂ ಐತಿ, ನಾವು ಯೂಸ್ ಮಾಡ್ಕೊಂಡಂಗ. ಎಂತದ ಬಂತ ನೋಡು ತಮ್ಮ ಕಲಿಗಾಲ, ಎಲ್ಲರ ಕೈಯಾಗ ನೋಡು ಎನ್ನ ಪಾಯ್ಸಿ ಮೊಬೈಲ, ಸರಿಸಿ ಸರಿಸಿ ಬೆರಳನಗೇರಿ ಉಳದಿಲ್ಲ, ಸರಿಸಿ ಸರಿಸಿ ಬೆರಳನಗೇರಿ ಉಳದಿಲ್ಲ, ನೋಡಿ ನೋಡಿ ಕಣ್ಣ ದೃಷ್ಟಿ ಕಾಣ್ತಿಲ್ಲ. ಕಲಿಗಾಲ ಮೊಬೈಲ ಉಳದಿಲ್ಲ, ಉಳದಿಲ್ಲ. ಒಳ್ಳೇದಕ್ಕೂ ಕೆಟ್ಟದ್ದಕ್ಕೂ ಮೊಬೈಲ ಬೇಕಾದಷ್ಟು ಬಳಸೋಣ, ಏನೂ ತಪ್ಪಿಲ್ಲ. ಏ ಸರ್ವಲೋಕ ಬೆಲ್ಲ ನೋಡಿ ನೋಡಿ ಹೋಗ್ಯಾವ ಹೋಗಲ್ಲ. ಮೊದಲಿನಂಗ ತಮ್ಮ ನೀ ಉಳದಿಲ್ಲ, ಮೊದಲಿನಂಗ ತಮ್ಮ ನೀ ಉಳದಿಲ್ಲ. ನಿನ್ನ ನೋಡಿದ ಕಣ್ಣೆ ಯಾರು ಕೊಡುದಿಲ್ಲ, ಕೊಡುದಿಲ್ಲ. ಹೋಗಲ್ಲ, ಉಳದಿಲ್ಲ, ಉಳದಿಲ್ಲ. ನೋಡಿ, ಇತ್ತಿತ್ಲಾಗ ಮೊದಲಿನವ್ರ ಆಯುಷ್ಯ 100ಕ್ಕೆ ಹೆಚ್ಚು ಯಾಕೆ ಇರ್ತಿತ್ತ, ನಮ್ಮದು ಯಾಕೆ ಕಡಿಮೆ ಆಗೈತಿ ನೋಡ. ಅವ್ರ ರೊಟ್ಟಿ, ಚಟ್ನಿ, ಹೋಳಿಗೆ, ತುಪ್ಪ, ಕೆಣಿ ಮೊಸರು ಉಂಡ ಮ್ಯಾಗ ಒಂದು ಬಿಂದಿಗೆ ಹಾಲು ಕುಡಿತಿದ್ರಂತ. ಅವ್ರು ಉಂಡ ಮ್ಯಾಗ ಕುಡಿತಿದ್ರು ಒಂದು ಬಿಂದಿಗೆ ಹಾಲ. ನಾವು ಉಣ್ಣೋಕ್ಕಿಂತ ಮೊದಲು ಕುಡಿತೇವಿ ಆಲ್ಕೋಹಾಲ್. ಅವಾಗೂ ಇತ್ತ ಆಲ್ಕೋಹಾಲ್, ಇಲ್ಲಂತಲ್ಲ, ಆದ್ರ ಗಿಡ ಮೂಲಿಕೆಗಳಿಂದ ತಯಾರಾಗ್ತಿತ್ತ, ರಾಮರಸ ಅನ್ನುವಂತ ಹೆಸರಿತ್ತ. ಈಗ ಸರಿ ಇಲ್ಲ, ಅದಕ್ಕೆ ಕಡಿಮೆ ಆಗೈತಿ. ಹೆಂಗ? ರೊಟ್ಟಿ, ಚಟ್ನಿ, ಹೋಳಿಗೆ, ತುಪ್ಪ ತಿಂದು ಬಂದಲ್ಲ, ಕಾಂಗ್ರೆಸ್ ಗೋಬಿ ತಿಂದು ತಿಂದ ಹೊಟ್ಟಿ ಬಂತಲ್ಲ. ಏ ಬಿಪಿ ಶುಗರ್ ಬಂದೈತಿ, ನಲವತ್ತಾಗಿಲ್ಲ, ನಿನ್ನ ಇಂಥ ಹುಡುಗ ಆಗ್ಬೇಕಂದ್ರ ಕಣ್ಣೆ ಕೊಡಲಿಲ್ಲ. ಮದುವೆ ಮದುವೆ ಅಂತ ಕುಳಿತ ಲೋಕಾಲ, ಮದುವೆ ಮದುವೆ ಅಂತ ಕುಳಿತ ಲೋಕಾಲ, ನಿನ್ನ ಹುಡುಕದ್ರೊಳಗ ಜೀವನ ಮುಗಿತಲ್ಲ, ಮುಗಿತಲ್ಲ. ಹೋಗಲ್ಲ, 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 ಹೋಗಲ್ಲ. ಇದ ಗಣಮಕ್ಕಳ ಮ್ಯಾಟ್ರ್. ಇನ್ ಹೆಣ್ಣು ಮಕ್ಕಳ ಭಾರತ ನಾರಿಯರ್ ಹೆಂಗ್ ಉಳಿದಿದ್ರ? ಮೈ ತುಂಬ ಸೀರೆ ಕುಬಸ ತೊಟ್ಕೊಂಡು ಬಂದ್ರ ಓಣ್ಯಾಗ ನಿಂತ ಗಣಮಕ್ಕಳು ಸೈಡ್ ಸರ್ತಿದ್ರಂತ. ಈಗ ಹಂಗಿಲ್ಲ. ನಮ್ಮವ ಜೀನ್ಸ್ ಪ್ಯಾಂಟ್, ನಮ್ಮಂತವ ಟಿ ಶರ್ಟ್, ನಮ್ಮಂಗ ಕಟಿಂಗ್. ಹೆಂಗ ಗೊತ್ತಾ ಹಿಡಿದ ಹಿಂದ್ ಮನ್ಯಾಗ ನೋಡಿದ್ರೆ ಗೊತ್ತಾಗಂಗಿಲ್ಲ. ಇಲ್ಯಾಕ ಬಂದ ನೀವು ನಮ್ಮ ದೋಸ್ತ ಅನ್ಬೇಕ. ಮುಂದೋಗೆ ನೋಡು ನೋಡ ಏನ್ ನೋಡ್ತಿ ಅಂತ ನೋಡಿ ನೋಡಿ ಹಿಂಗಾಗಿಲ್ಲ ನೀ. ಮೊದಲಿನ ಹೆಣ್ಣು ಮಕ್ಕಳ ಸೆರಗ ಈಗಿನವರ ಸೀರೆ ಸೆರಗ ಹಿಂದಿಂದ ಬಾಲ. ಏ ಜೀನ್ಸ್ ಪ್ಯಾಂಟ್, ಟಿ ಶರ್ಟ್, ಎತ್ತರ ಚಪ್ಪಲ, ನಮ್ಮಂಗ ಕಟ್ಟಿಂಗ ಬೆನ್ನಿನ ಮ್ಯಾಲ ಬಾಲ. ಹಳ್ಳಿ ಸಂಸ್ಕೃತಿ ಹಳ್ಳ್ಯಾಗ ಉಳಿತಲ್ಲ, ಹಳ್ಳಿ ಸಂಸ್ಕೃತಿ ಹಳ್ಳ್ಯಾಗ ಉಳಿತಲ್ಲ. ಕನಕಪುರ ಹೆಸರು ಧಾರವಾಡ ತಾಲೂಕ ಜಿಲ್ಲಾ, ನಮ್ಮ ಜಿಲ್ಲಾ ಚಳಿಗಾಲ.